सुखकर्ता दुःखहर्ता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर.
ವೀಕ್ಷಕರೇ, ಈ ಬಾರಿ ಗೋಣಿಕೊಪ್ಪಲ್ನಲ್ಲಿ ಹಲವಾರು ಸಮಿತಿಗಳು ಗೌರಿ ಗಣೇಶ ಚತುರ್ಥಿ ಹಬ್ಬವನ್ನು ಯಶಸ್ವಿಯಾಗಿ ನಡೆಸುತ್ತಾ ಬರ್ತಿದ್ದು, ಇಂದು ನಾವು ಗೋಣಿಕೊಪ್ಪಲ್ನ 1ನೇ ವಿಭಾಗದ ನೇತಾಜಿ ಬಡಾವಣೆಯಲ್ಲಿದ್ದೇವೆ. ನೇತಾಜಿ ಭಕ್ತ ಮಂಡಳಿಯ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಮಹಾದೇವರವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಈ ಬಾರಿಯ ಗೌರಿ ಗಣೇಶ ಚತುರ್ಥಿ ಹಬ್ಬವನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ, ಬನ್ನಿ ಕೇಳುವ.
ನಾನು ನೇತಾಜಿ ಭಕ್ತ ಮಂಡಳಿಯ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಮಹಾದೇವ್ PN ಅಂತೇಳಿ. ಹೋದ ವರ್ಷವೂ ಕೂಡ ಇಲ್ಲಿ ಈ ಗೌರಿ ಗಣೇಶವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಅದೇನು ಸಿಂಪಲ್ಲಾಗಿ ಮಾಡೋದಕ್ಕೆ ತುಂಬ ಅದ್ಭುತವಾಗಿ, ತುಂಬ ಚೆನ್ನಾಗಿ ನಡೆದು ನಡೆದು ಬಂದಿರ್ತದೆ ಎಲ್ಲ ಕಾರ್ಯಕ್ರಮಗಳು. ಅದೇ ಥರದಲ್ಲೂ ಈ ವರ್ಷವೂ ಕೂಡ ನಾವು ತುಂಬ ಅದ್ಧೂರಿಯಾಗಿ ಕಳೆದ ವರ್ಷಕ್ಕಿಂತ ಇನ್ನೂ ಒಂದು ಮಟ್ಟಿಗೆ ಜಾಸ್ತಿ ಮಾಡಲು ಎಲ್ಲ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈ ತೀರ್ಮಾನದ ಪ್ರಕಾರ ಎಲ್ಲರೂ ನಮ್ಮ ನೇತಾಜಿ ಭಕ್ತರ ಮಂಡಳಿಯಲ್ಲಿ ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೈ ಜೋಡಿಸಿ, ನಮ್ಮ ಕಾರ್ಯಕ್ರಮಕ್ಕೆ ನಾವೇನೇನು ಕೇಳಿದ್ರು ಪ್ರತಿಯೊಂದು ಸಹಕಾರ ನೀಡುತ್ತಾ, ಈ ಬಾರಿ ಏನಂತ ಹೇಳಿದ್ರೆ ನಾವು 5 ದಿನ ನಾವು ಕಾರ್ಯಕ್ರಮ ಮಾಡ್ತಿದ್ದೇವೆ. ಅದು 27ಕ್ಕೆ ಪ್ರತಿಷ್ಠಾಪನೆ ಮಾಡಿ 27ರಿಂದ 5 ದಿನವೂ ಅನ್ನದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನಮ್ಮಲ್ಲಿ 31ಕ್ಕೆ ನಾವು ವಿಸರ್ಜನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ವಿಸರ್ಜನೆ ಕಾರ್ಯಕ್ರಮಕ್ಕೆ ಕಳೆದ ವರ್ಷ ಸುಮಾರು ಆಟೋಟ ಕಾರ್ಯಕ್ರಮಗಳು ಮಕ್ಕಳಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಇಟ್ಟಿದ್ದೀವಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅದೇ ಥರ ಈ ಬಾರಿಯೂ ಕೂಡ ಅದಕ್ಕಿಂತ ಉತ್ತಮವಾಗಿ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಮಕ್ಕಳಾಗಲಿ, ನಮ್ಮ ಬಡಾವಣೆಯ ಮಹಿಳೆಯರಿಗಾಗಲಿ ಎಲ್ಲರಿಗೂ ಒಂದು ಸಂತೋಷದ ಕಾರ್ಯಕ್ರಮವಾಗಿ ಏರ್ಪಡಿಸಿ, ನಮ್ಮ ನೇತಾಜಿ ಭಕ್ತ ಮಂಡಳಿಯಲ್ಲಿ ಎಲ್ಲರೂ ಇದೇ ಥರ ಒಗ್ಗೂಡ್ಕೊಂಡು ಮುಂದೆ ಬರುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಕೈಜೋಡಿಸ್ಕೊಂಡು, ಎಲ್ಲರೂ ನಾವು ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಂತ ತಿಳ್ಕೊಂಡು, ನಮ್ಮ ಭಾವನೆಗಳನ್ನೆಲ್ಲ ತಿಳ್ಕೊಂಡು ನಾವು ಇದೇ ಥರವಾಗಿ ಚೆನ್ನಾಗಿರ್ತೀವಿ ಅಂತ ನಾವು ನನ್ನ ಭಾವನೆಯಲ್ಲಿ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದಂತಹ ನಮ್ಮ ನೇತಾಜಿ ಭಕ್ತ ಮಂಡಳಿಯ ಎಲ್ಲ ಭಕ್ತಾದಿಗಳಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಲ್ಲಿ ನಾನು ಯಾವ ಸಮಯಕ್ಕೆ ಏನೇ ಕೇಳಿದ್ರು ಸಹ ನಮ್ಮ ಕಾರ್ಯಕ್ರಮದ ಖಜಾಂಚಿ ಆಗಿರ್ಬೋದು, ಮಂಜು ಸಹ ಕಾರ್ಯದರ್ಶಿ ಆಗಿದ್ದಾರೆ. ಅವರು ಕಳೆದ ವರ್ಷ ಮಂಜು ಅವರು ತುಂಬ ಉತ್ತಮವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವ್ರ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ ನಾವು, ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಅದೇ ಥರ ಈ ವರ್ಷನೂ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಆಲ್ರೆಡಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಕೊನೆ ಹಂತಕ್ಕೆ ತಲುಪಿದ್ದೀವಿ. ಇನ್ನೇನು ಇನ್ನೊಂದು 2-3 ದಿನದಲ್ಲಿ ನಾವು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ತುಂಬ ಚೆನ್ನಾಗಿ ಮಾಡ್ತೇವೆ. ಸಾರ್ವಜನಿಕರು ಬಂದು ಇಲ್ಲಿ ಸೇರ್ಕೊಳ್ಬೋದು. 5 ದಿನ ಅನ್ನದಾನ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಭಾಗವಹಿಸ್ಬೋದು ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.